ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ R Shankar. ಜೀವನದಲ್ಲಿ ಮುಂದೆ ಬಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ.
ಜೀವನದಲ್ಲಿ ಮುಂದೆ ಬಾ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ನಿಮ್ಮ ಜೀವನದಲ್ಲಾಗಿರೋ ಅನುಭವಗಳ ಬಗ್ಗೆ ಹಂಚ್ಕೊಳ್ಳೋದಾಗಿರುತ್ತೆ. ಆ್ಯಕ್ಚುಲಿ ಈ ಕಾರ್ಯಕ್ರಮದ ಹೆಸರು ಅನುಭವಿಸುವಂತ ಫಿಕ್ಸ್ ಆಗಿತ್ತು. ಈ ಅನುಭವ ಅನ್ನೋ ವರ್ಡ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ವರ್ಡ್ ಅದು. ಅಷ್ಟೇ ಅಲ್ಲದೆ ನಮ್ಮ ಲೆಜೆಂಡರಿ ಡೈರೆಕ್ಟರ್ ಕಾಶಿನಾಥ್ ಅವ್ರ ಸಿನಿಮಾ ಈ ಅನುಭವ ಸಿನಿಮಾನ ನೆನಪು ಮಾಡ್ತಾ ಇತ್ತು. ನಾನು ಈ ಪ್ರೋಗ್ರಾಮ್ಗೆ ಅನುಭವಿಸುವಂತ ಟೈಟಲ್ ಫಿಕ್ಸ್ ಮಾಡಿದಾಗ ಕೆಲವ್ರ ಜೊತೆ ಡಿಸ್ಕಸ್ ಮಾಡಿದೆ. ಈ ಅನುಭವಿಸುವ ಅನ್ನೋ ಟೈಟಲ್ ಬಗ್ಗೆ ನಮ್ಮ ಫ್ರೆಂಡ್ಸ್ ಹತ್ರ ಕೇಳಿದಾಗ ಒಬ್ಬೊಬ್ರು ಮುಖದಲ್ಲಿ ಒಂದೊಂದು ಥರ ರಿಯಾಕ್ಷನ್ ಇತ್ತು, ಸಕ್ಕದಾಗಿತ್ತು. ಅಂದ್ರೆ ಕೆಲವ್ರ ಮುಖದಲ್ಲಿ ಆ ಅನುಭವದ ಕಳೆ ಕಾಣ್ತಾ ಇತ್ತು. ಇನ್ ಕೆಲವರು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಇದ್ರು. ಡೈರೆಕ್ಟ್ ಆ ಮ್ಯಾಟ್ರಿಗೆ ಕರ್ಕೊಂಡು ಹೋಗುತ್ತೆ, ನೀನು ಹೇಳ್ತಾ ಇರೋ ಕಾನ್ಸೆಪ್ಟ್ಗೆ ಅಷ್ಟು ಕನೆಕ್ಟ್ ಆಗ್ತಾ ಇಲ್ಲ, ಚೇಂಜ್ ಮಾಡು ಅಂತ ಹೇಳ್ತಾ ಇದ್ರು. ಈ ಮಿಕ್ಸ್ ಒಪಿನಿಯನ್ ಇತ್ತಲ್ಲ, ನನಗೂ ಅದೇ ಬೇಕಾಗಿತ್ತು. ನನ್ನ ಕಾನ್ಸೆಪ್ಟ್ ಇಷ್ಟೇ, ಜೀವನದಲ್ಲಿ ನಡೆಯೋ ಪ್ರತಿಯೊಂದು ಕ್ಷಣನೂ ಅನುಭವಿಸ್ಬೇಕು, ಆ ಅನುಭವದಿಂದ ಬದುಕನ್ನ ಬದುಕಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿತ್ತು. ಯಾರೇನಾದರೂ ಅನ್ಕೊಳ್ಳಿ, ಅನುಭವಿಸು ಅನ್ನೋ ಟೈಟಲ್ಲೇ ಫಿಕ್ಸ್ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಆಮೇಲೆ ನನಗೆ ಎಲ್ಲೋ ಅನ್ನಿಸ್ತು, ಈ ಅನುಭವ ಅನುಭವಿಸು ಅನ್ನೋ ವರ್ಡ್ ಇದೆಯಲ್ಲ, ನಮ್ಮ ಲೆಜೆಂಡ್ ಕಾಶಿನಾಥ್ ಅವ್ರ ಸಿನಿಮಾ ಹೆಸರು ಬೇರೆ, ನಮ್ಮ ಕಡೆಯಿಂದ ಆ ಹೆಸರಿಗೆ ಯಾವುದೇ ಥರ ತಪ್ಪಾಗಬಾರ್ದು ಅಂತ ಈ ಹೆಸರು ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಇವಾಗ ಟೈಟಲ್ ಚೇಂಜ್ ಮಾಡಬೇಕು ಅಂದ್ಕೊಂಡು ನಾನು ನಮ್ಮ ಫ್ರೆಂಡು ಟೈಟಲ್ ಹುಡುಕ್ತಾ ಇದ್ವಿ. ಬುಕ್ಸ್ಗಳು ಓದಿದ್ವಿ, ಸಾಂಗ್ಸ್ಗಳು, ಸಿನಿಮಾಗಳು, ಡೈಲಾಗ್ಗಳು ಎಲ್ಲ ಕೇಳ್ತಾ ಇದ್ದೀವಿ, ಯಾವುದು ಅಷ್ಟು ಕನೆಕ್ಟ್ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ಅನ್ಸುತ್ತೆ ಒಂದು ಟೈಟಲ್ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದು. ನನಗೇನಂದ್ರೆ ಆ ಟೈಟಲ್ ಕೇಳಿದ ತಕ್ಷಣ ಬಾಡಿಲಿ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗಬೇಕು. ನನಗೆ ಆ ವೈಬ್ರೇಷನ್ನು, ಆ ರಿಯಾಕ್ಷನ್ ಸಿಕ್ಕಿದ್ದು ಈ ಅನುಭವಿಸು ಅನ್ನೋ ಟೈಟಲ್ ಮೇಲೆ. ಪಕ್ಕ ಈ ಅನುಭವಿಸು ಅನ್ನೋ ಟೈಟಲ್ ಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡೋಣ ಮುಂದಿನ ದಿನಗಳಲ್ಲಿ. ಮತ್ತೆ ಟೈಟಲ್ಗಳು ಹುಡುಕ್ತಾನೆ ಇದ್ವಿ, ಯಾವುದು ಕನೆಕ್ಟ್ ಆಗ್ತಾನೆ ಇರಲಿಲ್ಲ, ಯಾವುದು ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ವಾಟ್ಸಪ್ಪಲ್ಲಿ ನಮ್ಮ ಫ್ರೆಂಡಿಗೆ ಮೆಸೇಜ್ ಮಾಡಿದೆ. ಅವಳಾಗ ಒಂದೆರಡು ಮೂರು ಲೈನು ಇಂಗ್ಲೀಷಲ್ಲಿ ಕಳಿಸಿದ್ದು, ಅದರಲ್ಲಿ ಒಂದು ಲೈನು ನನಗೆ ಕನೆಕ್ಟ್ ಆಯಿತು. ಅಂದರೆ I choose to continue ಅಂತ ಇತ್ತು. ಏನೇ ಆಗಲಿ ಜೀವನದಲ್ಲಿ ಮುಂದೆ ಬರಬೇಕು, ಜೀವನದಲ್ಲಿ ಮುಂದೆ ಬರೋದನ್ನ ಆಯ್ಕೆ ಮಾಡ್ಕೊತೀನಿ ಅನ್ನೋ ಥರ ಇತ್ತು. ನನಗಾಗ ಉಪ್ಪಿ ಸರ್ದು ಲೈಫ್ ಟೈಮ್ ಸೆಟಲ್ಮೆಂಟ್ ಡೈಲಾಗು ನೆನಪಾಗಿದ್ದು. ಲೇ ತಗಡು, ನೀನು ಈ ಥರ ಅವೈ ಚಪ್ಪಲಿ ಹಾಕೊಂಡು ಕಿತ್ತೋಗಿರೋ ಸೈಕಲ್ ಇಟ್ಕೊಂಡು ಅವಳ ಹಿಂದೆ ಮೂರಲ್ಲ ನೂರು ವರ್ಷ ಹಿಂದೆ ಬಿದ್ದರು ಅವಳು ನಿನ್ನ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು, ಇಂಥ ನೂರಲ್ಲ ಸಾವಿರ ಹುಡುಗಿರು ನಿನ್ನ ಹಿಂದೆ ಬೀಳ್ತಾರೆ. ಲೈಫಲ್ಲಿ ಯಾವತ್ತು ಯಾವುದ್ರಿಂದನೂ ನಾವು ಹೋಗ್ಬಾರ್ದು, ಪ್ರತಿಯೊಂದು ನಮ್ಮಿಂದೆ ಬರಬೇಕು. ತಗೋ ಅಂತ ಕೊಟ್ಟು ಇದೇ ನಾನು ಪಾಲಿಸಿ ಫಾಲೋ ಮಾಡು ಅಂತ ಹೇಳಿ ಕಳಿಸ್ತಾರೆ. ನನಗೆ ಇವಾಗ ಒಂದು ಡೈಲಾಗ್ ನೆನಪಾಗ್ತಾ ಇದೆ. ನಾನು ಅದೇ ರಿಲೇಟೆಡ್ ಆಗಿ ಒಂದು ಡೈಲಾಗ್ ಬರ್ದಿದ್ದೆ. ನೀನು ಈ ಥರ ರೀಲ್ಸ್ ಮಾಡಿಕೊಂಡು ಅವಳಿಂದ ಮೂರಲ್ಲ ನೂರು ವರ್ಷ ಹಿಂದೆ ಬಿದ್ದರು ಅವಳು ನಿನ್ನ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಿನಿಮಾ ಮಾಡು, ಕಟ್ಔಟ್ ನಿಲ್ಸು ಅಂತ ನೂರಲ್ಲ ಸಾವಿರ ಹುಡುಗಿರು ನಿನ್ನ ಹಿಂದೆ ಬೀಳ್ತಾರೆ.
ಲೈಫಲ್ಲಿ ಸೆಲ್ಫಿಗೋಸ್ಕರ ನೀನು ಯಾವತ್ತೂ ಅವಳಿಂದ ಹೋಗ್ಬೇಡ, ಅವಳಾಗೆ ನಿನ್ನಿಂದ ಬರಬೇಕು. ಈ ಪಾಲಿಸಿ ಫಾಲೋ ಮಾಡು, ಅವಳ ಫ್ಯಾಮಿಲಿ ಫುಲ್ ನಿನ್ನ ಫ್ಯಾನ್ಸ್ ಆಗ್ತಾರೆ ಅಂತ. ಆಗಾಗ ಇಂಥ ಡೈಲಾಗ್ಗಳನ್ನ ಬ್ರೈನ್ಗೆ ಇಂಜೆಕ್ಟ್ ಮಾಡ್ತಾ ಇರಬೇಕು. ಆಗ ಲೈಫ್ ಸ್ಟ್ರಾಂಗ್ ಆಗಿರುತ್ತೆ, ಪ್ರತಿಯೊಬ್ಬರು ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನಕ್ಕೆ ರಿಲೇಟೆಡ್ ಆಗಿರೋ ಥರ ಒಂದು ಪ್ರೋಗ್ರಾಮ್ ಮಾಡಬೇಕು, ಜನಗಳಿಗೆ ಯೂಸ್ಫುಲ್ ಕಂಟೆಂಟ್ ಕೊಡಬೇಕು ಅಂತ ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಈ ಪ್ರೋಗ್ರಾಮ್ಗೆ ಅಷ್ಟೇ ಪವರ್ಫುಲ್ ಟೈಟಲ್ ಇಡಬೇಕು ಅಂತ ಅಷ್ಟು ತಲೆಗೆಡಿಸ್ಕೊಂಡಿದ್ದೆ. ಎರಡು ರಾತ್ರಿ ನಿದ್ದೆ ಮಾಡಿಲ್ಲ ಅನ್ಕೊಂಬಿಡ್ರಿ, ಆ ಲೆವೆಲ್ಗೆ ತುಂಬ ತಲೆಗೆಡಿಸ್ಕೊಂಡು ಜೀವನದಲ್ಲಿ ಮುಂದೆ ಬಾ ಅನ್ನೋ ಟೈಟಲ್ನ ಫಿಕ್ಸ್ ಮಾಡಿದೆ. ಈ ಜೀವನದಲ್ಲಿ ಮುಂದೆ ಬಾ ಅನ್ನೋ ಟೈಟಲ್ಗೆ ಪ್ರಮುಖವಾಗಿ ನಮ್ಮ ಫ್ರೆಂಡ್ ಕಾರಣ ಆಗ್ತಾರೆ, ಅವ್ರಿಗೂ thanks ಹೇಳೋಣ. Thank you, thank you ಚಿನ್ನ. ಈ ಕಾರ್ಯಕ್ರಮ ಬರೀ ಮೋಟಿವೇಶನ್ಗೆ ಸಂಬಂಧಪಟ್ಟಿದ್ದಲ್ಲ, ಅಂದರೆ ನಮ್ಮ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ಕ್ಷಣನೂ ಅನುಭವಿಸಬೇಕು. ಆ ಅನುಭವದಲ್ಲೇ ನಮ್ಮ ಜೀವನದ ಸಂತೋಷ ಇರೋದು ಅನ್ನೋ ಸತ್ಯನ ನಾವೆಲ್ಲರೂ ಕಂಡ್ಕೋಬೇಕು. ನನಗಾಗಿರೋ ಅನುಭವ, ನಿಮ್ಗಾಗಿರೋ ಅನುಭವಗಳಿಂದ ನಾವೆಲ್ಲರೂ ಜೀವನನ ಅರ್ಥ ಮಾಡ್ಕೋಬೋದು, ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಚಾಣಕ್ಯ ಅವರು ಒಂದು ಮಾತು ಹೇಳ್ತಾರೆ, ಬುದ್ಧಿವಂತ ಆದವನು ಹಳ್ಳಕ್ಕೆ ಬಿದ್ದಿನೇ ಅಂದರೆ ತಪ್ಪು ಮಾಡಿನೇ ಪಾಠ ಕಲಿಬೇಕಂತೇನಿಲ್ಲ, ಬಿದ್ದಿರೋ ನೋಡಿ ಓ ನನಗಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತ ಅಲರ್ಟ್ ಆದರೆ ಸಾಕು. ಈ ಅನುಭವಗಳನ್ನ ಹೇಗೆ ಹಂಚ್ಕೊಳ್ಳೋದು ಅಂದರೆ, ಟೈಮ್ ಮಾಡಿಕೊಂಡು ಕಾಲ್ ಮಾಡೋದಕ್ಕಿಂತ ಟೈಮ್ ಇದ್ದಾಗ ಪತ್ರ ಬರೆಯೋದೇ ಚೆನ್ನಾಗಿರುತ್ತೆ. ಅಂದರೆ ಪತ್ರಗಳ ಮೂಲಕ ನಮ್ಮ ಅನುಭವಗಳನ್ನ ಶೇರ್ ಮಾಡ್ಕೋಬೋದು. ಈ ಪತ್ರ ಬರೆಯೋ ಕಾಲ ಎಷ್ಟು ಚೆನ್ನಾಗಿತ್ತಲ್ವಾ, ಹಿಂದ ಇವರಿಗೆ ವಿಷಯ ಇಂತಿ ನಿಮ್ಮ ಪ್ರೀತಿಯ ಆ ಅನುಭವನೇ ಬೇರೆ. ಇಂಥ ಅನುಭವಗಳನ್ನ ಪಡೆಯೋದಕ್ಕೆ ನೀವು ಈ ಜೀವನದಲ್ಲಿ ಮುಂದೆ ಬಾ ಕಾರ್ಯಕ್ರಮನ ನೋಡಲೇಬೇಕು. ಈ ಅನುಭವಗಳನ್ನ ಹೇಗೆ ಹಂಚ್ಕೊಳ್ಳೋದು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ನನ್ನ ಅನುಭವದ ಮಾತು ಹೇಳ್ಬೇಕಂದ್ರೆ, ಜೀವನದಲ್ಲಿ ನಾವು ಪ್ರತಿಯೊಬ್ಬರೂ ಮುಂದೆ ಬರಬೇಕು, ಅಪ್ಡೇಟ್ ಆಗಬೇಕು. ಲೈಫಲ್ಲಿ ಬಜಾರ್ ಇದ್ರೇ ರೆಸ್ಪೆಕ್ಟು, ದುಡ್ಡು, ಪ್ರೀತಿ, ಗೌರವ ಪ್ರತಿಯೊಂದೂ ಯಶಸ್ಸಿನ ಹಿಂದೆನೇ ಇರುತ್ತೆ. ಜೀವನದಲ್ಲಿ ನಾವೇನು ಅನ್ಕೊಂಡಿರ್ತೀವಿ ಆ ಗೋಲ್ನ ರೀಚ್ ಆಗೋಣ. ಇರೋದೊಂದೇ ಜೀವನ, ಭಾವನೆಗಳಿಗೆ ಒಳಗಾಗದೆ ಗೆಲ್ಲಬೇಕಷ್ಟೆ. ಇಷ್ಟೊತ್ತವರೆಗೂ ಟೈಮ್ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಬಾ ಕಾರ್ಯಕ್ರಮ ನೋಡ್ತಾ ಇರೋ ನಮ್ಮ ಪ್ರೇಕ್ಷಕರಿಗೋಸ್ಕರ ಒಂದು ಸಾಂಗ್ ಹಾಕ್ತಾ ಇದ್ದೀವಿ, ಎಲ್ಲರೂ ಕೇಳಿ. ನನಗೆ ರೀಲ್ಸ್ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಈ ಕಾರ್ಯಕ್ರಮದ ಮೂಲಕ ಇನ್ನು ಮುಂದೆ ರೀಲ್ಸ್ ನೋಡ್ತೀರಾ. ಈ ಕಾರ್ಯಕ್ರಮದಲ್ಲಿ ಪತ್ರಗಳ ಮೂಲಕ ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳೋದ್ರಿಂದ ಅದಕ್ಕೆ ರಿಲೇಟೆಡ್ ಆಗಿರೋ ಸಾಂಗ್ ಬರ್ತಾ ಇದೆ. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅಭಿನಯದ ಯಾರೇ ನೀನು ಚಿಲುವೆ ಚಿತ್ರದಿಂದ ನೋಡಿ. ಆ್ಯಕ್ಚುಲಿ ನಾವು ಸಾಂಗ್ ಹೇಳ್ಬೇಕು, ಇಲ್ಲಾಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಅದೇ ಬಲ್ ಬೇಜಾರ್ ಸೀನ್. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲಿ ಡೈರೆಕ್ಟರ್ ಬದಲು ಸಿಂಗರ್ ಆಗ್ಬಿಡ್ತೀನಿ ಅನ್ನೋ ಭಯ.
ಓ ಆ ನಿನ್ನ ಉಸಿರಿನಲೇ ಈ ಜೀವ ಜೀವಿಸಿದೆ, ಬರಹ ವಿರಹ ಈ ಮಾಯಾಶಕ್ತಿ ತಂದಾರೋ, ಪತ್ರ ಹೂ ಗ್ರಂಥ ಹೂ ರಾಯಭಾರ ತಂದಾರು. ಕುಶಲವೇ, ಕ್ಷೇಮವೇ, ಸೌಖ್ಯವೇ? ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ.
ಜೀವನದಲ್ಲಿ ಮುಂದೆ ಬಾ.